ಮಿಲ್ಲು ನೋಡ್ರಿ ಚೀಲ ಹಿಡ್ಕೊಂಡ. ಅಮ್ಮ
ತಂಬ
ಮಮ್ಮಿ ನೋಡ್ರಿ ಬಳಿ ತಗೊಳತ್ತ ಬಳಿ ಇದ ನೋಡಿ ನೋಡ್ರಿ ಇಬ್ರು ಅಮ್ಮ ಮಗಳು ನೋಡ್ರಿ. ಗುಂಡು ಅಡ್ಕಿ ಚೀಟ್ ಹಿಡ್ಕೊಂಡ್ ಬರತೈತಿ. ಮಮ್ಮಿ ಗುಂಡು, ಮಮ್ಮಿ ಗುಂಡು ಅಡ್ಕಿ ಚೀಟ್ ಹಿಡ್ಕೊಂಡ್ ಬರತೈತ್ಲ
ಹಾಕ್ಲೆ ನಿಂಬೆನ್ ತಗೊಂಡಿ
ನೋಡ್ರಿ. ಮಮ್ಮಿ ಬ ನಾವು ಆಗಲೇ ಬಂದೇವಿ. ನಮ್ಮ ಪಪ್ಪ ಬಂದಿದ್ದ ಅಲ್ಲೇ.
ಕೈಯಾಸ್ಕೊಂದಿಲ್ಲ ಪಪ್ಪ ಕಡೆ ನಿನ್ನ.
ಇಲ್ಲ ಇಸ್ಕೊಂಡಿದ್ದೆ. ನಾ ತೊಂಬರ್ಲಿಯಾ? ಏ ಬೀಳತ್ತಿ. ನಮ್ಮ ಇಲ್ಲೂ ನೋಡ್ರಿ ರೋಡ್ ಅಂಟ. ಏಯ್ ಏಯ್ ಬೀಳ ಬೀಳ್ತೀವಾ? ಮಮ್ಮಿ ನೋಡ್ರಿ, ನಮ್ಮ ಮಮ್ಮಿ ಹಿಂದ್ ಬರತ್ತಾಳ. ನಮ್ಮ ಮುಂದೆ ಬಂದ್ವಿ ಮನೆ ಕಡೆ.
ಬಾ
ಏ ಗುಂಡು ಓನ ಅಲ್ಲಿ ಬರ.
ಬಾ.
ಎಲ್ಲಿ ಹೊಂಟ್ರಿ ಬೇ? ಅಮ್ಮ ಅವ್ವನ್ ಜೋಡಿ ಪೇಟೆಗೆ ಹೊಂಟಿ?
ಪ್ಯಾಟಿಗೆ ಹೊಂಟಿ? ಹಾ, ನನ್ ಜೋಡಿ ಬರ್ಲಿ ಪ್ಯಾಟಿಗೆ ಬರ್ತೀನಿ. ನನ್ ಜೋಡಿ ಬರ್ತೀನಿ. ಅವ್ರ ಅಲ್ಲಿ ಚಾಮಿಗೆ ಹೋಗ್ಲಿ.
ಇವ್ರು ನೋಡ್ರಿ ಹಿಂದ್ ಕುಂತಾರ.
ಮಾರ್ನಿಂಗ್.
ನಾವಿಬ್ರು ಇಲ್ಲಿದ್ದೇವೆ. Hi bye bye
Bye bye bye. Good evening.
good evening.
Mummy mummy ಇಲ್ಲೂ ಇಲ್ಲೇ ನಾನು ಅದೇ.
ನೀ ಒಬ್ಬಾಕೆ ಇಲ್ಲ, ಇಲ್ಲಿ ಹಿಂದೆ ಗುಂಡೂನು ಅದಾಳ.
ದಾ ಅಲ್ಲಿ ನೋಡ.
ನೋಡ್ರಿ ಅಲ್ಲಿ ಗಾಡಿ ಇಳಿದ್ವಿ, ಈಗ ಹೊಂಟೇವ್ರಿ ನಡ್ಕೊಂತ. ಅಲ್ಲಿ ಒಳಗೆ ಹೋಗ್ಬೇಕ್ರಿ ಇನ್ನೂ ಸ್ವಲ್ಪ.
ಅಮ್ಮ ನಾ ಚೀಲನ ಹಿಂಗೆ ಎತ್ಕೊಂಡೇನ್ ಮಾಡೇನು?
ಇಲ್ಲ
ನಮ್ ಗುಂಡಕ್ ಚೀಲ ಅನ್ನತೇನ್ರಿ ನಾ.
ಇಲ್ಲ ನೋಡ್ರಿ
ಚಿಲ್ಲ ನಡ್ತಾ ಅಂತ ನೋಡ್ರಿ.
ನಮ್ ಗುಂಡಕ್ ಚೀಲ ಅನ್ನತೇನ್ರಿ.
ಅವ್ರಮ್ಮ ಕೇಳತ್ತಾಳ್ರಿ, ಏನ್ ಎತ್ಕೊಂಡಿನಿ ಅಂತ ಕೇಳತ್ತಾಳ್ರಿ.
ಇದು ಇದು ಚಿಲಾರಿ ನೋಡಿ, ನಮ್ಮ ಸಣ್ಣ ಚಿಲಾರಿ ಇದು.
ಗುಂಡು ಚೀಲ ರೀ ಇದ. ಇದ ಗೋಣಿ ಚೀಲ ರೀ, ಇದ ಅಕ್ಕಿ ಚೀಲ, ಅಕ್ಕಿ ತರಕಾರಿ ಚೀಲನ.
ಹ್ಮ್
ಚೀಲಗಳು ನೋಡ್ರಿ ಇವ್ರು ನಮ್ಗೆ ಲಗೇಜ್ ರೀ, ಇವ್ರ ಲಗೇಜ್ ಬ್ಯಾಗ್ ಕೊಡ್ರಿ ಇವ್ರು ನಮ್ಗೆ.
ನಾವ್ ಲಗೇಜ್ ರೀ, ನಮ್ ಬ್ಯಾಗ್ ನಾವ್ ಹಿಡ್ಕೊಂಡು ಹೋಗ್ಬೇಕು, ಹಿಂಗ್ ನಡ್ಸ್ಕೊಂಡ್ ಹೋಗ್ಬಾರ್ದ್ರಿ.
ಬಾ ಬೇ, ಒಂದಿಟ್ಟು ಎತ್ಕೋತೇನೆ ಬಾ.
ಶಿಫ್ಟ್ ಆತ್ ನೋಡ್ರಿ ಈಗ. ಮಿಲ್ಲು ನಡ್ಸ್ಕೊಂಡ್ ಬರತ್ತಾರ್ರಿ ಇದು ಮಮ್ಮಿ. ಗಂಡು ಗಂಡು ಅಲ್ಲಿ ಬರತ್ತಾರ ನೋಡ್ರಿ.
ಅಮ್ಮಗ ಆರಾಮಿಲ್ರಿ, ಅದಕ್ಕೆ ನಮ್ಮ ಮಮ್ಮಿ ಎತ್ಕೊಂಡಾರ್ರಿ ಆಕಿ.
ಟ್ರೈನ್ ಹೊಂಟೈತಿ. ಹಾ, ನಿನ್ ಕೈ ಕಟ್ಟಿತ್ತಕಿ. ಮುಂದೆ ಹೋಗಿ ಬಿದ್ದಾಳ ನೋಡವ. ಇದು ಹಿಡ್ಕೊ, ನಾ ಒಂದಿಟ್ಟು ನಾ ಇದು ಮಾಡ್ತೇನೆ. ಹ್ಮ್, ನಡಿ. ಇತ್ತ ಬಾಬಿ.
ಹ್ಞೂ ನಾವು ಬಂದಿರೋದು ಶ್ರೀ ಬಂಡೆಮ್ಮ ದೇವಿ ಬಂದೀವ್ರಿ ನಾವು. ಭಾಳ ದಿನ ಆಯ್ತು ಬಂದು ಹೋಗ್ಬೇಕಂತ ಬರೋಕ್ಕಾಗಿದ್ದಿಲ್ಲ. ನೋಡ್ರಿ, ಅಮ್ಮನ ಅಲಂಕಾರ ಎಷ್ಟು ಚಂದ ಮಾಡ್ಯಾರ ಅಂತಂದು, ಎಷ್ಟು ಸುಂದರವಾಗಿ ಕಾಣತೈತ್ರಿ ಅಂದ್ರಿ ದೇವ್ರ. ನೋಡಕ್ಕೆ ಎರಡು ಕಣ್ಣು ಸಾಲದ್ರಿ. ನೋಡ್ರಿ, ಇಲ್ಲಿ ಅಮ್ಮನ ಮುಂದೆ ಒಂದು ಮೊದ್ಲು ಗಿಡ ಇತ್ತು ರೀ. ಅದು ಆಲದ ಮರ ಇತ್ತು ಅಥವಾ ಬನ್ನಿ ಗಿಡ ಇತ್ತು, ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ
ಇಲ್ಲ ಸರಿಯಾ?
ನೋಡ್ರಿ
ರೀ. ಯಾಕಂದ್ರೆ ನಾನು ಅದಕ್ಕಿಂತ ಮುಂಚೆನೇ ಹೋಗಿದ್ದೆ ರೀ. ನಾನು ಇಲ್ಲಿ ಸ ಇನ್ನೂ ಸಣ್ಣಕ್ಕಿದ್ದೆ ಯಾವಾಗ ಹೋಗಿದ್ದೆ. ಮತ್ತು ಈಗ ನೆಕ್ಸ್ಟ್ ಮದುವೆ ಆಗಿ ಮಕ್ಕಳಾದ್ಮೇಲೆ ಇಲ್ಲಿ ಬಂದೀನಿ ರೀ ನಾನು. ಅದು ಇವಾಗ ಕಟ್ ಮಾಡ್ಯಾರ ರೀ ಅದು ಗಿಡ.
ಕಟ್ ಮಾಡಿ
ಆದರೂ ಅದು ಕಟ್ ಮಾಡಿದ್ರು ಅದು ಪೂರ್ತಿ ತೆಗ್ದಿಲ್ಲ ರೀ ಅವ್ರು. ಅದು ಐತ್ರಿ, ಆದರೂ ಅದು ಸ್ವಲ್ಪ ನೋಡುವಂಗೆ.
ಬಾ ಇಲ್ಲಿ ಬಂಗಾರ ಬಾ. ಕುಂಟ್ರಲ್ಲಿ ಪ್ರದಕ್ಷಿಣೆ ಹಾಕಾಕ್ತಾರೆ ಇವರು. ನೋಡಲ್ ಮಮ್ಮಿ, ನೋಡಲ್ ಮಮ್ಮಿ. ಅಭಿಷೇಕ್ ಎಲ್ಲ ಬರ್ದಿದ್ರ, ಲಿಸ್ಟ್ ಬರ್ದಿದ್ರ ನೋಡ್ರಿ. ನೋಡ್ರಿ, ಹೊತ್ತಾಗಿ ಬಿಡ್ತ್ರಿ ಈಗ ಇಲ್ಲೇ. ಏನಂತ
ಈಗ ಹೊಂಟಿವ್ರಿ ಮನಿಗೆ. ಇಲ್ಲಿ ನೋಡ್ರಿ ಒಂದಿಟ್ಟ. ಹ್ಮ್ ಇಬ್ಬರು ಮೊಮ್ಮಕ್ಳನ್ನ ಎತ್ಕೊಂಡು ಹೊಂಟಾರ್ರಿ ನಮ್ಮ ಮಮ್ಮಿ. ಎದಕ್ ಬೇಕಿತ್ತಿದೆ? ಆ ಕಡೆಯಿಂದ ಹೋಗ್ತಿದ್ವಿ ಇಲ್ಲಿ.
ಪಾನಿಪುರಿ
ಬೇಕು ಬೇಡ ನಿಂಗೆ ಪಾನಿಪುರಿ? ಹ್ಞೂ ಎಷ್ಟು ಎಷ್ಟು? ಐದು ಹೇಳ್ಬೇಕು.
ಹೇಳಿ ಬನ್ನಿ.
ಪುಡಿ ಪುಡಿ
ನಮ್ಮೆಲ್ಲೂ ನೋಡ್ರಿ ಸೇವ್ ಪುರಿ ತಿನ್ನಾಕ ಬಂದೈತಿ. ನಮ್ಮ ಗುಂಡನ್ನು ತಿನ್ನಾಕ ಬಂದೈತಿ ನೋಡಿ. ಗುಂಡು, ಏ ಗುಂಡು, ಏ ಏನು ತಿಂತೀರಿ ಬೇ ಯವ್ವ? ಹಾಂ ನೋಡಾತ. ಹಾಂ, ಸೇವ್ ಪುರಿ ತಿನ್ನಾಕ ಬಂದೇವ್ರಿ ನಾವು. ನೋಡ್ರಿ, ನಾವು ಮೂರು ಪ್ಲೇಟ್ ಸೇವ್ ಪುರಿ ತೊಗೊಂಡೀವಿ.
ಫೋಟೋ ತೆಗಿ ಮಾವನು.
ಇವ್ರು ಸೇವ್ ಪುರಿ ಕೂಡ ತಿನ್ನಾಕ ಕುಂತಾರ.
ನಂಗೂ ಕುಚ್ಚಿ ತಂಬ ನಂಗೆ ಇಡಾಕ ನಂಗೆ ಇಡಾಕ ಕುಚ್ಚಿ ತಮ್ಮ
ಹ್ಞೂ ಆಕಿ ಗಿಡಕ್ಕ ಕುರ್ಚಿ ತರ್ಬೇಕಂತ. ತಗೋ ಬಿ ತಿನ್ನು, ನಿನ್ನ ಕೈಯಾಗ ಹಿಡ್ಕೊ. ಹೆಂಗೆ ತಿತ್ತಿ ಎಲ್ಲಿಂತ್ರ?
ಎದ್ ನಿಂತೀನಿ.
ತೊಡಿ ಮೇಲೆ ಇಟ್ಕೊಂಡ್ ತಿನ್ನು.
ಅಮ್ಮ
ಇಲ್ಲಿ
ಅಮ್ಮ ನಂಗೆ ನಂಗೂ ಕೊಡ.
ಗುಂಡು ನೋಡ್ರಿ, ತಿನ್ನಾಕ ಕೊಡವಲ್, ಹೆಂಗ್ ಜಿಗ್ದಾಡತಿ ಯವ್ವ. ಗುಂಡು ಮಕ್ಕೊಂದೈತ್ರಿ.
ಹಾಸ್ಪಿಟ್ಲಿಗೆ ಬಂದೇವ್ರಿ. ಕುಂತಿ ನೋಡ್ರಿ ಹೆಂಗೆ ಕುಂತ ಮುದ್ದೆಯಾಗಿ. ಈಗ ನೋಡ್ರಿ ಅವಾಜ್ ಮಾಡ್ಬೇಡಣ ಅಂತಾಳ ಮಿಲ್ಲು ನನಗೆ. ಯಾಕೆ ಅವಾಜ್ ಮಾಡಬಾರ್ದು? ಯಾರು ಮಕ್ಕೊಂಡಾರ? ಅವಾಜ್ ಯಾಕೆ ಮಾಡಬಾರ್ದು? ಹಾಂ, ಗಾಡಿ ತೋರ್ಸತ್ತಾಡ್ರಿ, ಗಾಡಿ ಹೊಂಟಾವ ಹೊರಗೆ ಅಂತ ತೋರ್ಸತ್ತಾಡ್ರಿ. ನಮ್ಮ ನಮ್ಮ ಗುಂಡು ನೋಡ್ರಿ ಹೆಂಗೆ ಮುಕ್ಕೊಂಡೈತಿ, ಯೋಚನೆ ಮಾಡ್ಕೊಂತ ಮುಕ್ಕೊಂಡ. ಈಗ ಮುಕ್ಕೊಂಡ್ಲು ರೀ ಆಕಿ.
ನೋಡ್ರಿ ಎಷ್ಟು ಓಡಾಡತ್ತ ಹುಡುಗ. ನೀ ಎದ್ದಿಲ್ಲ ಮಿಲು ಹುಡುಗ ನೀನೆ ಹುಡುಗ ನೀನೆ? ಹಾಂ, ಮತ್ತು ಪಾನಿಪುರಿ ಅಂಗಡಿಯವ್ರು ನಿನಗೆ ಹುಡುಗ ಅನ್ನತ್ತಿದ್ರಲ್ಲ? ಹಾಂ, ನಿನಗೆ ದಾದಾ ಅನ್ನತ್ತಿದ್ರಲ್ಲ ನಿಂಗೆ? ದಾದಾ ದಾದಾ ನೀ ದಾದಾ ನೀನ?
ಹ್ಮ್ ಇಲ್ಲ.
ಮತ್ತು ಯಾರು ನೀನು? ಯಾರು ನೀನು?
ದಾದಿ ದಾದಿ
ಯಾರಕ್ಕೆ ದಾದಿ?
ದಾದಿ ದಾದಿ ದಾದಿ
ದಾದಾ ಅಲ್ಲಂತ ನೋಡ್ರಿ, ದಾದಿ ಅಂತ್ರಿ ಈಕಿ.
ತುಳಿ
ಕೇಳ ತೆಗಿತಾಳ್ರಿ ಕದ.
ಹ್ಞೂ, ಅಯ್ಯೋ ಬಂದ್ಗುಳಿ ಚಲೋ ಆತ್ ನೋಡ್ರಿ.
ಹಾಂ ನೋಡ್ರಿ, ಇವ ಬಸ್ ಬಸ್ ಈ ಬಂದ ನೋಡ್ರಿ, ಬಸ್ಲಿಂದ ಇಳ್ದು.
ಏ ತಡ್ರಿ, ಒಂದ್ ಸ್ವಲ್ಪ ಕಾಲ್ ತಕೊಂಬರ್ತಿ.
ಅಯ್ಯಪ್ಪ ನೋಡ್ರಿ ಗುಂಡುಗೆ ಸುಸ್ತಾಗ್ಬಿಡ್ತ್ರಿ ಗುಂಡುಗೆ ಅಡ್ಡಾಡಿ ಅಡ್ಡಾಡಿ. ಅಮ್ಮ ಟಪ್ಪಿಗೆ ನೋಡ್ರಿ ಹೆಂಗ ಕೇಳ ಗುಂಡುಗೆ. ಹಾಯ್ ಹಾಯ್ ನಗ್ತೈತಿ ಶುಭಿ. ಏ ಶುಭ,
ಅದ ಟಪ್ಪು ತಗೋ, ಟಪ್ಪು ಐತ್ ನೋಡು ಅದ್ರಾಗ.
ಅವ್ವ ಶುಭ ಮುಕ್ಕೊಂಡಿತ್ರಿ, ಈಗ ಎದ್ದೈತಿ ನೋಡ್ರಿ. ಗಾಡಿ ಹತ್ತಾನ ಎದ್ದೈತ್ರಿ.
ಮಮ್ಮಿ ಮಮ್ಮಿ, ನನ್ನ ಬಾಜು ಅಣ್ಣ ಇದ್ನ, ಆ ಮಾಮ ಇದ್ನಲ್ಲ, ಅವ್ನ ಬಾಕ್ಸ್ನಾಗ ಕೇಕ್ ತಂದಿದ್ದಿಲ್ಲ, ಬೈಕ್ ಬೆಕ್ಕಿದ್ವು.
ಗುಂಡು ಗುಂಡು ಗುಂಡಮ್ಮ. ಹಾಂ ಹಾಂ ಬೆಕ್ಕ ಇಟ್ಕೊಂಬರ್ಬೇಕಿಲ್ಲಿ ಒಂದು.
ತಗೊಂಡ್ರು ಅವರು.
ಹ್ಞೂ ನೀ ಹೆದ್ರಿದೇನೆ?
ಹ್ಮ್
ಹೆದ್ರಿದಿ ನೀನು? ಮತ್ತೆ
ಹೋಗ್ ಮ್ಯಾವ್ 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 ಮಾಡಾಕತ್ ಬಿಟ್ಟಾವು.
ಮ್ಯಾವ್ ಮ್ಯಾವ್ ಮಾಡತ್ತ.
ಹ್ಮ್
ಹೆಂಗೆ ಮಾಡತ್ತಿದ್ದು ಗುಂಡವ? ಮಾವು ಮಾವು ಮಾಡತ್ತಿದ್ದಂತವ.
ಮಾವ್ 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 ಮಾಡತ್ತಿದ್ವು ನಿನ್ನೆ.
ಇಲ್ಲೊಂದು ಐತ್ ನೋಡ್ರಿ ಬೆಕ್. ನಮ್ಮ ಮನ್ಯಾಗ ಮೂರು ಬೆಕ್ ಸಾಕ್ಯಾವ್ರಿ ನಾವು.
ನಾ ಯಾಕರ ಮುಂದೆ ಹತ್ತಿದ್ನ ಅನ್ಸೈತ್ ನಂಗೆ.
ಯಾಕೆ ಆ ಬೆಕ್ಕಿಗೆ ಹೆದ್ರಿದಿ?
ಇಲ್ಲ.
ನೋಡ್ರಿ ಬಸ್ಯಾ ಸಸ್ತರಿಗೆ ಏನೇನೋ ತಿನ್ನಾಕ ತಂದಾನ್ರಿ. ನೋಡ್ರಿ ಇವ್ ಬಸ್ ಒಳಗೆ ಇರ್ತಾನ ನೋಡ್ರಿ ಇವ್.
ಹ್ಞೂ ರೀ.
ಯಾರ್ ಕಮೆಂಟ್ ಹಾಕ್ರಿ.
ನೋಡ್ರಿ ಚಾಕ್ಲೇಟ್ ತಂದ.
ನಿನಗ
ನೀನು
ವರ್ಷಕ್ಕೈತೆ.
ಏ ನಿನ್ನ ನಿನ್ನ ಅಂತೀಯಲ್ಲ.
ಇಸ್ಕೋಕೆ ಇದು ಬೇಕಂತ.
ಕೊಡಮ್ಮ ಅದನ್ನ. ನೀನು ಹೊಸ ತೊಗೊಂಬರೋ ತಗೋ, ಹಿಡಿ ನೀ ತಗೋ.
ಓ, ನನಗೆ ಡಬ್ಬ ಚಾಕ್ಲೇಟ್.
ನಾ ಕೈ ಮಾಡಿ ನಂಗೆ ಏನು ಕೊಡಲ್ಲ ನೋಡ್ರಿ. ಹಾಂ, ಗುಂಡು ನೋಡ್ರಿ, ಅವ್ರ ಮಾಮ ತಂದಿದ್ದೆ ಹೈಡ್ ಅಂಡ್ ಸಿಕ್ ಬಿಸ್ಕಿಟ್ ತಿನ್ನತೈತಿ. ಬರೀ ಬಾಕ್ಸ್ ಅಷ್ಟ ತಿಂತೈತ್ರಿ, ಒಳಗಿನ ಬಿಸ್ಕಿಟ್ ಇವ್ರಿಬ್ರು ತಿಂತಾರ್ರಿ.
ಏಯ್ ತಮರ ನಂದ, ನೀ ಏನ್ ಇಸ್ಕೊಳತ್ತಿ ನಂದ ಚಗಡ್ದಮ್ಮ.
ನೋಡ್ರಿ, ಒಂದು ಚಾಕ್ಲೇಟ್ ತಂದ ತೋರ್ಸೆ, ಫ್ರೆಂಡ್ಸಿಗೆ ತೋರ್ಸು, ನನ್ನಿಂದ ತೋರ್ಸು.
ನಂದದ ನಂದದ ನಂದದ.
ಇಬ್ಬರದ ನಡ್ರಿ ನಂದದ.
ತಮ್ಮ ನಂದದ.
ನೋಡ್ರಿ, ಏನ್ರಿ ಮಾಡ್ಕೊಂತ ಹೋಗ್ರಿ ನೀವು ಅಂತಂದು ಹೆಂಗೆ ಆಟ ಆಡತ್ತಿ.
ಇದು ನಂದಿದ.
ಅಯ್ಯೋ, ಕಸ್ಕೊಂಡ ಕಸ್ಕೊಂಡ ಮಾಮ.
ಓ ನಂದಿದೆ.
ಇಸ್ಕೋಲ್ ಅದ ನೋಡಿ, ಇಸ್ಕೋ ಇಸ್ಕೋಲ್ ಕುಂತ ನೋಡಿ, ಇಸ್ಕೊ ಒಂದ್ ಕಡೆ.
ತಗೋ. ಹ್ಮ್ ತಗೋ. ಹ್ಮ್.
ಇವ ಸಾಕತ್ವ ಇದನ್ನ ಎತ್ಕೊಂಡೆತ್ತು ನಾ ಧರ್ಮಸ್ಥಳಕ್ಕೆ ಹೋದೆ ಹೆಂಗದೆ ಇವನ್ನ ಎಲ್ಲ ಎತ್ಕೊಂಡು ಈಗ ಇಲ್ಲಿಗೆ ಹೋಗಿ ಬರಕತ್ತೈತಿ ಆರು ತಿಂಗಿತ್ತು.
ನೋಡ್ರಿ, ಅಮ್ಮಗೆ ಇನ್ನು ಜ್ವರ ಕಡಿಮೆ ಆಗಿಲ್ಲ, ಹೆಂಗೆ ಕುಂತ.
ಸುಸ್ತಾಗತ್ತ ಜೀವ.
ಡಾಕ್ಟ್ರ್ ಬೈಯತ್ತಿದ್ರಿ ಈಕಿಗೆ, ನೆಕ್ಸ್ಟ್ ಟೈಮ್ ಬಂದಾಗ ಸೂಜಿ ಮಾಡ್ತಾರಂತ ನೋಡಿ ನಾಳೆ.
ಮೊಮ್ಮಗ
ನೋಡ್ರಿ, ನಮ್ಮ ಗುಂಡು ತಾನೇ ರಿಕಾಟಾಡತ್ತ.
ಇಳೇ ನೀನು ನಿಮ್ಮಪ್ಪ ಇಲ್ಲಿ ತಗೋ ನೀನ ತಗೋ.
ತೂಗ್ನಿ ಅಮ್ಮ.
ನೀನು ನಿಮ್ಮಪ್ಪ ಇಂದ.
ನೋಡ್ರಿ, ಅಮ್ಮ ಈಗ ಊಟ ಮಾಡಿದ್ಲ, ಗಪ್ಪ ಆದ್ಲಕ್ಕಿ ಹಾಡಾಡಕಿ.
ಆಡ್ತದ.
ಇಷ್ಟೊತ್ತನ ಹಾಡತ್ತಿಲ್ಲ ತಾನೆ. ನಮ್ಮ ಮಮ್ಮಿ ಹಾಡಾಡತ್ತಿಲ್ಲ ಅಂತಂದು ತಾನೇ ಲಾಲಿ ಹಾಡಾಡತ್ತಾಳ.
ಸರಿಗಮಪ ಮುಗೀತೆ. ಸರಿಗಮಪ ಸಾಂಗ್ ಮುಗೀತೀಗ.
ಮುಗೀತಾ?
ಬಜರ್ ಹತ್ತಿರೋರು.
ಗೆದ್ಲನ ಏನ?
ಮಜಾ ಮಾಡ್ತಿದ್ದ.
ಬಜಾರ್ ಹೊತ್ತಿದ್ರೆ, ಗೋಲ್ಡನ್ ಬಜಾರ್ ಹೊತ್ತಿದ್ರನ?
ಬಜರ್ ಹತ್ತಿರೋರು, ಅದಕ್ಕೆ ಗಪ್ಪ ಅಲ್ಲಿ.
ನೋಡಿ, ಬಜಾರ್ ಹೊತ್ತಿದ್ರ ಒತ್ ಒತ್ತಿದ್ರಂತ್ರಿ, ಅದಕ್ಕೆ ಅವ್ರ ತಂಗಿ ಹಾಡೋದು ನಿಲ್ಸಿದ್ಲಂತ್ರಿ. ಈಗ ಅಪ್ಪ ಅಲ್ಲಲ್ಲ ಈಕಿ ವಿಡಿಯೋ ಮಾಡೋ ಅಷ್ಟಿಗೆ.
ಮ ಏ ನೀನ್ ಆಡ ಮತ್ತೆ, ನೀನ್ ಆಡ, ನೀ ಆಡ ಆಡ.
ನೀನ ಹಾಡು.
ನೀ ಆಡ.
ನೀ ಹಾಡು.
ನೀ ಆಡ. ಇನ್ನೂ ಒಂದಕ್ಕೆ ಆಗಿಲ್ಲ, ಸುಮ್ಮನೆ ಮಾಡ ವಿಡಿಯೋ ಮಾಡ್ತಾರೆ, ಫಾಲೋ ಮಾಡಲ್ಲ ಏನು ಸಬ್ಸ್ಕ್ರೈಬ್ ಮಾಡಲ್ಲ.
ನೋಡ್ರಿ ನೋಡ್ರಿ, ಮಲ್ಕೊಲಾರ್ದೆ ಹಾಡಾಡತ, ನಿದ್ದೆ ಬಂದು ಮಕ್ಕೊಳ್ಳೋದು ಬಿಟ್ಟೆ. ಹೆಂಗೆ ಮಕ್ಕೊಂಡ ನೋಡ್ರಿ ಜೋಳ್ಗ್ಯಾಗ ಗುಂಡು. ಹಾಡು ಮತ್ತೆ ಗುಂಡು ಮುಗೀತ?
ಆತಷ್ಟೇ ಹಾಕಿದ ಹಾಡು.
ಈಗ ಯಾರು ಬಜಾರ್ ಹೊತ್ತಿದ್ರೆ? ಅಕ್ಕ ಹೊತ್ತಿದ್ಲ, ನೀವು ಹೊತ್ತಿದ್ದೆ ಬಜಾರ್ ಈಗ?
ಅಕ್ಕಿನ ಒತ್ತಿರ್, ಅಕ್ಕಿ ಹಾಡು ಅಕ್ಕಿನ ಒತ್ಕೋತ.
ಗುಂಡು
ಇಲ್ಲಿ ಕಾಣತ್ತೇನ್ ಬಾ ಮಿಲ್ಲು.
ನೋಡಿ ತೋರಿಸ್ಬೇಕಂತ ಅವ್ರ ತಂಗಿನ.
ಸರಿ, ಆತಿಲ್ಲ ಮನ್ಸನ್ ಸರಿನ.
ಏ ಮುಕ್ಕೊಲಿ ಬಿಡ್ಬೇಕಿ.
ಏ ಈಕಿನ ಏ.
ಮತ್ತೆ ಚಾಲು ಮಾಡಿದ್ವಿ ನೋಡ್ರಿ, ಮತ್ತೆ ಚಾಲು ಮಾಡಿದ್ವಿ.
ಹಾಡಾಡತ್ತೀರಿ ಬಂಗಾರ, ಹಾಡಾಡತೈತಿ ದೇವ.
ಅಮ್ಮ ಹಾಡತ್ತಿಲ್ಲ, ನೀನು ಹಾಡಾಡತಿ? ಹಾಡಾಡ.
ಡ್ಯಾನ್ಸ್ ಹೆಂಗ್ ಮಾಡ್ತಾರ ಮೇಲೆ? ನಾಯಿ ಹೆಂಗ್ ಮಾಡ್ತಾರೆ ಡ್ಯಾನ್ಸ್ ತೋರ್ಸು. ಹೆಂಗ್ ಮಾಡ್ತಿ ನೀ ಮಾಡ್ ಫಸ್ಟ್, ನಂಗೆ ಗೊತ್ತಿಲ್ಲ.
ತಿಂತಾಳಕಿ ಮಿಲ್ಲು, ನೀನು ನೀನು ತಿಂತಾಳಕಿ. ಹಾಂ, ನೀ ಆಕಿ ಕಾಡಿಸ್ತಿಲ್ಲ, ನೀನು ಕೂದ್ಲನ ಹರಿತಾ ಆಕಿ. ಹಂಗ ಅಮ್ಮಮ್ಮ ಮಾಡಿ ತಿಂತ. ಹೆಂಗೆ ತಿಂತಾಳ? ಹಂಗೆ ಮಾಡಿ ತಿಂತ.
ಹಿಂಗ್ ಹರ್ಕೊಂಡು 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 ಹಿಂಗ್ ತಗೋತಾ ಹಿಂಗ್ ತಿಂತ ಅಲ್ಲ ಮಮ್ಮಿ?
ಹ್ಞೂ
ಬಾಯ್ ಬಾಯ್.
ನೋಡಿ ಬಿದ್ದಿದ್ದಾಕಿ ನೋಡ್ರಿ. ಮಮ್ಮಿ ಬಾಂಡೆ ಈಗ ತಿಕ್ಕತ್ತಾರ.
ಏ ಮತ್ತೆ ತಡಿ, ನೀರು ಅದಾವ.
ನೀರು ಬಿಟ್ಟಿದ್ದು ನೀರು ಬಿಟ್ಟಿದ್ದು ರೀ ಅರ್ಧ ಇಷ್ಟು ಒಂದು ಡ್ರಮ್ ತುಂಬೇವಿ. ಆಮೇಲೆ ಕುಡ್ಯಾಕ ತುಂಬ್ಕೊಂಡಾರ. ಆಗಲೇ ಬಂದ್ ಮಾಡ್ತೀರಿ ನೀರು. ಮತ್ತು ಆಮೇಲೆ ಬಿಡ್ಬೋದು ಅನಿಸ್ತೈತೆ ರೀ. ರಾತ್ರಿ ಬಿಡ್ತಾರೆ ನೀರು ಇಲ್ಲಿ. ಎಷ್ಟು ಬಾಂಡೆ ಅದಾವ, ಭಾಳ ಆಗ್ಯಾವ ನಾವು.
ಮತ್ತು ನೀರು ಅದಾವ ಅಲ್ಲಿ ಹೊರಗೆ, ಮತ್ತು ಖಾಲಿ ಮಾಡಿಬಿಡೋದು.
ನೀರು ಅದಾವ ಅಂತ ತೊಳೆಯತ್ತಾರೆ. ಮತ್ತು ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ಹಂಗೆ ಪೂರ್ತಿ ವಿಡಿಯೋ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ. ಹಾಯ್ ಮಾಡಿ ಮಾಡಿ ಬಾಯ್ ಮಾಡಿ, ಬಾಯ್, ಗುಡ್ ನೈಟ್. ಏನು ಗುಡ್ ಯಾಕೆ?
ಮಮ್ಮಿ.
ಹಾಂ, ಇಲ್ಲ ನೋಡ್ರಿ, ಕುಕ್ಮ ಹಚ್ಕೊಳತ್ತಾಳ ನನಿ ಮೇಲಿಂದ.
ಅತ್ತ.
ನಾ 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 ನಾ.